ವೇದಿಕೆಗೆ, ಸಭೆಗೆ ಶರಣು ಶರಣಾರ್ಥಿಗಳು. ಬಂಧುಗಳೇ, ಪ್ರಾಸ್ತಾವಿಕವಾಗಿ ಎರಡು ಮುಖ್ಯ ವಿಷಯಗಳನ್ನು ನಾನಿಲ್ಲಿ ಪ್ರಸ್ತಾಪಿಸಲಿಕ್ಕೆ ಆಗಮಿಸಿದ್ದೇನೆ. ಬಸವ ಸಂಸ್ಕೃತಿ ಅಭಿಯಾನ ಯಾವುದೇ ರೀತಿಯ ಭಿನ್ನ ಭಾವವನ್ನು ಹೊಂದದೆ ಕೇವಲ ಈ ಬಸವ ಸಂಸ್ಕೃತಿಯನ್ನ ಈ ನಾಡಿನಲ್ಲಿ ಬಿತ್ತಬೇಕು ಅನ್ನುವಂತಹ ಯೋಚನೆಯೊಂದಿಗೆ ಈ ನಾಡಿನ ತುಂಬೆಲ್ಲ ಎಲ್ಲ ಪೂಜ್ಯರು ಧಾವಿಸಿದಾಗ ಏನಾಯಿತೋ ಏನೋ ಗೊತ್ತಿಲ್ಲ, ಬಸವ ಭಕ್ತರಲ್ಲಿ ಒಂದು ರೋಮಾಂಚನವಾಯಿತು. ಅದು ಮಾತ್ರ ಸತ್ಯ. ಅನೇಕ ಬಗೆಯ ಭರವಸೆಗಳಿಂದ ನಾವೆಲ್ಲ ಕಾಯ್ತಾ ಇದ್ವಿ. ಮಹಾಂತಪ್ಪಗಳಂಥವರು ಈ ಭಾಗದಲ್ಲಿ ಎಷ್ಟೊಂದು ಪ್ರಯತ್ನ ಮಾಡಿದರು, ಎಷ್ಟೊಂದು ತೀವ್ರ ಟೀಕೆಗೆ ಒಳಗಾದರು, ಹಲ್ಲಿಗೆ ಒಳಗಾದರು, ಏನಾದರೂ ಕೂಡ ನ್ಯಾಯನಿಷ್ಠರಿ ದಾಕ್ಷಿಣ್ಯ ಪರ ನಾನಲ್ಲ ಅನ್ನುವ ಮಾತುಗಳ ಹಿನ್ನೆಲೆಯಲ್ಲಿ ತಮ್ಮ ಇಡೀ ಬದುಕನ್ನು ಬಸವ ತತ್ವದ ಅನುಷ್ಠಾನಕ್ಕಾಗಿ ಬದುಕಿದರು. ಈ ನಾಡನ್ನು ವ್ಯಸನ ಮುಕ್ತವನ್ನಾಗಿಸಬೇಕಂತ ಹೇಳಿ ಅವರೆಲ್ಲ ಸಿಕ್ಕಾಪಟ್ಟೆ, ಅಂದ್ರೆ ಅದನ್ನು ಹೇಗೆ ನಾನು ವರ್ಣಿಸಬೇಕು ತಿಳಿಯುವುದಿಲ್ಲ, ಅಷ್ಟೊಂದು ರೀತಿಯೊಳಗೆ ಅವರು ಪ್ರಯತ್ನವನ್ನು ಮಾಡಿ ಅಹರ್ನಿಶಿಯಾಗಿ ದುಡಿದರು. ಮುಂಜಾನೆ ನಮ್ಮ ವಿದ್ಯಾರ್ಥಿಗಳು ಯಾವ ಯಾವ ಪ್ರಶ್ನೆಗಳನ್ನು ಕೇಳಿದರೋ ಆ ಎಲ್ಲ ಪ್ರಶ್ನೆಗಳಿಗೆ ಒಂದು ಉತ್ತರ, ಒಂದು ಮಾದರಿ ಎನ್ನುವ ರೀತಿಯಲ್ಲಿ ಈ ಜಿಲ್ಲೆಯ ಪರಮ ಪೂಜ್ಯ ಲಿಂಗೈಕ್ಯ ಮಹಾಂತಪ್ಪುಗಳು ಈ ನಾಡಿನ ತುಂಬೆಲ್ಲ ಚರಿಸಿ ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಒದಗಿಸಿದ್ದಾರೆ ಅನ್ನುವಂತಹ ಮಾತನ್ನು ಯಾವುದೇ ಪ್ರಸಂಗದಲ್ಲಿ, ಯಾವುದೇ ವೇದಿಕೆಯಲ್ಲಿ ನಾವು ಅದನ್ನು ಸಿದ್ಧಪಡಿಸ್ತೇವೆ. ಹೀಗಾಗಿ ನಾವು ಹೆಮ್ಮೆಯಿಂದ ಇದ್ದೇವೆ. ಪೂಜ್ಯ ಪಂಡಿತಾರಾಧ್ಯ ಶಿವಯೋಗಿಗಳವರು ಅದೇ ಮಾರ್ಗದಲ್ಲಿ ಮತ್ತೆ ಕಲ್ಯಾಣದ ಕನಸನ್ನು ಕಂಡು ಈ ನಾಡಿನ ತುಂಬೆಲ್ಲ ಸಂಚರಿಸಿದರು, ಒಬ್ಬರೇ ಸಂಚರಿಸಿದರು. ಈ ನಾಡಿನ ಎಲ್ಲ ಪೂಜ್ಯರು ಅವರಿಗೆ ಸಹಕಾರವನ್ನು ಕೊಟ್ಟರು. ಚಿಂತನೆಗಳನ್ನು ಮಾಡುತ್ತಾ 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 ಬಂದಂತೆ ಆ ಯಡೂರ ಸಿದ್ಧಲಿಂಗ ಪರಂಪರೆಯ 701 ಯತಿಗಳಲ್ಲಿ ಬಹುಶಃ ನನಗನಿಸದ 400 ಜನರು ಸಂಪೂರ್ಣವಾಗಿ ಬಸವ ತತ್ವವನ್ನು ಬದುಕಬೇಕಂತ ಹೇಳಿ ನಾಡಿನ ತುಂಬ ಇವರೆಲ್ಲರೂ ಕೂಡಿ ಅಡ್ಡಾಡ್ತಾ ಇರುವಂಥದ್ದು ಇದು ನೋಡುವುದು ನಮ್ಮ ಸೌಭಾಗ್ಯ. ಈ ರೀತಿಯಲ್ಲಿ ಅನೇಕ ಕಡೆಗಳಲ್ಲಿ ಸ್ವಾಮಿಗಳು ಸೇರಿದ್ದುಂಟು. ಆದರೆ ಒಂದು ತತ್ವಕ್ಕೆ ಬದ್ಧರಾಗಿ ಆ ತತ್ವವನ್ನು ಬದುಕಬೇಕು ಅನ್ನುವಂತಹ ಅಭೀಪ್ಸೆಯನ್ನ ಇಟ್ಟುಕೊಂಡು ನಾಡಿನ ತುಂಬೆಲ್ಲ ಸಂಸ್ಕೃತಿ ಅಭಿಯಾನವನ್ನ ಅವರು ಪ್ರಾರಂಭಿಸಿದ್ದಾರೆ. ಅದರ ನೇತೃತ್ವವನ್ನ ಗಡಿನಾಡಿನಲ್ಲಿ ಈ ಕನ್ನಡವನ್ನ ಉಳಿಸಲು, ಬಸವ ತತ್ವವನ್ನು ಉಳಿಸಲು ಶ್ರಮವನ್ನ ವಹಿಸಿರುವಂತಹ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ವಹಿಸಿದ್ದಾರೆ. ಹಾಗೆಯೇ ಈ ಜಿಲ್ಲೆಯ ಹೆಮ್ಮೆ ಅನ್ನುವ ರೀತಿಯೊಳಗ ಬಸವ ತತ್ವವನ್ನು ಬದುಕಿದಂಥವರು ಈ ನೆಲದಲ್ಲಿ, ಈ ನೆಲದ ಮೇಲೆ ತುಂಬಾ ಅಭಿಮಾನ ಪ್ರೀತಿಯನ್ನ ಹೊಂದಿರತಕ್ಕಂಥವ್ರು ತೋಂಟದ ಸಿದ್ಧಲಿಂಗ ಶಿವಯೋಗಿಗಳವರು. ಹೀಗಾಗಿ ಅವರನ್ನು ಕೂಡ ನಾನು ಸ್ಮರಿಸ್ತೇನೆ. ಈ ನಾಡಿನಲ್ಲಿ ಬಸವ ತತ್ವದ ಗಂಧಗಾಳಿಯನ್ನು ಗಟ್ಟಿಯಾಗಿಸಿದಂಥವರು ಅವರು. ಹಾಗೆಯೇ ಒಂದೊಮ್ಮೆ ಬಸವಣ್ಣನೇ ಧರ್ಮಗುರು, ಲಿಂಗಾಯತ ಧರ್ಮ ಅಂತೇಳಿ ನಾಡಿನ ತುಂಬೆಲ್ಲ ಗಟ್ಟಿಗೊಳಿಸಿದಂಥವರು ಪೂಜ್ಯ ಲಿಂಗಾನಂದ ಅಪ್ಪಗಳು. ಅವರಿಗೂ ಅನೇಕರಿಗೆ ಅದು ಪ್ರೇರಣೆ ಆಯಿತು. ಪೂಜ್ಯ ಮಾತಾಜಿಯವರು ಕೂಡ ಈ ನಾಡಿನ ತುಂಬೆಲ್ಲ ಆ ತತ್ವಕ್ಕಾಗಿ ಶ್ರಮಿಸಿದರು. ಸಂಘಟನೆಯ ನೆಪದಲ್ಲಿ ಆಗುತ್ತಿರುವಂತಹ ಒಂದಿಷ್ಟು ತಪ್ಪುಗಳನ್ನ, ದ್ವಂದ್ವಗಳನ್ನ ತಿದ್ದಿಕೊಂಡು ಮತ್ತೆ ಸಮಷ್ಟಿಯೊಡನೆ ಮುನ್ನುಗ್ಗುವ ರೀತಿಯಲ್ಲಿ ಗಂಗಾ ಮಾತಾಜಿಯವರು ನಮ್ಮ ಜೊತೆ ಈ ನಾಡಿನಲ್ಲಿ ಬಸವನ ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಇವರೆಲ್ಲರೂ ಇಲ್ಲಿ ಇರುವುದು ಅದು ನಮ್ಮ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಆ ಹಿನ್ನೆಲೆಯಲ್ಲಿ ಈ ಬಸವನ ರಥವನ್ನ ತೆಗೆದುಕೊಂಡು ಹೋಗಲು ಮುಂಚೂಣಿಯಲ್ಲಿ ನಿಂತಿರತಕ್ಕಂಥವರು ಪರಮ ಪೂಜ್ಯ ಪಂಚಮಶಿವಲಿಂಗೇಶ್ವರ ಮಹಾಶಿವಯೋಗಿಗಳವರು. ನಮ್ಮ ಬಗೆಗೆ ಆರಂಭದಲ್ಲಿ ನೀವು ಮಾತನಾಡಬೇಡ್ರಿ, ನೀವು ಕೆಲಸ ಮಾಡ್ರಿ, ಮಾತಾಡಬೇಡ್ರಿ, ಕೆಲಸ ಮಾಡಬೇಡ್ರಿ ಅಂತಿದ್ರು. ಅಪ್ಪಗಳು ಬರೀ ನೆಗೆಟಿವ್ನ ಹೇಳ್ತಾರಲ್ಲ ಅಂತಿದ್ವಿ ನಾವು. ಆದ್ರೆ ಮುಂದೆ ಬಂದಂತೆ ನಮ್ಮ ಎಲ್ಲ ಕಾರ್ಯಕರ್ತರು ಅವರು ದುಡಿಯೋದನ್ನು ನೋಡಿ ಅಪ್ಪಗಳು ಎಷ್ಟು ಹರ್ಷಿತರಾದ್ರಲ್ಲ, ನನಗೆ ಆಶ್ಚರ್ಯ ಅನಿಸ್ತೈತಿ. ಅವರು ಬಹುಶಃ ಇನ್ಮೇಲೆ ನಮ್ಮ ಮೇಲೆ ಈ ಹುಡುಗರು ಚಲೋ ಅದಾವಪ್ಪ, ಬಸವ ತತ್ವ ಬದುಕ್ತಾವಂತ ಹೇಳಿ ನಮ್ಮ ಮೇಲೆ ಇನ್ಮ್ಯಾಗ ಅವ್ರು ನಂಬಿಕೆ ಇಡ್ತಾರ ಅನ್ನುವಂಥ ಭರವಸೆ ನನಗೆ ಉಂಟಾಗಿದೆ. ಇಂತಹ ಈ ಎಲ್ಲ ಒಗ್ಗಟ್ಟಿಗೆ, ಇಂಥ ಎಲ್ಲ ತಿಳುವಳಿಕೆಗೆ ಕಾರಣವಾಗಿರುವಂಥವರು ನಮ್ಮ ಮಾರ್ಗದರ್ಶಿಗಳಾಗಿರುವಂತಹ ಪರಮ ಪೂಜ್ಯ ಗುರುಮಹಾಂತ ಅಪ್ಪಗಳವರು ಅನ್ನೋದನ್ನು ನಾನು ನೆನೆಯಲೇಬೇಕು. ಅವರನ್ನು ಸರಿಯಾಗಿ ಬಳಸಿಕೊಳ್ಳುವ ರೀತಿಯೊಳಗ ಮಠಾಧೀಶರ ಒಕ್ಕೂಟ ಆಲೋಚನೆ ಮಾಡಬೇಕು ಅನ್ನುವಂತಹ ಮಾತನ್ನು ಕೂಡ ಪ್ರಾಮಾಣಿಕವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಮೊದಲನೆಯದು. ಇನ್ನು ಎರಡನೆಯದು, ಬಂಧುಗಳೇ, ಈ ಸಮಾಜದ ಒಳಿತಿಗಾಗಿ ಇವರೆಲ್ಲರೂ ಟೊಂಕ ಕಟ್ಟಿ ನಿಂತಂಥವರು. ತಮ್ಮ ಪೀಠ ಪ್ರತಿಷ್ಠೆ ಎಲ್ಲವುಗಳನ್ನು ಬಿಟ್ಟು ನಾಡಿನ ತುಂಬ ಪಾದಯಾತ್ರೆಯನ್ನ ಕೈಕೊಂಡಂಥವ್ರು. ಇವರ ಈ ನಡಿಗೆಯನ್ನ, ಇವರ ಈ ನಡೆಯನ್ನ ಸಂಶಯಿಸಿದಂತಹ ಒಂದಿಷ್ಟು ಜನಗಳು ಇಲ್ಲಿ ಯಾಕೆ ಹುಟ್ಟುಕೊಂಡ್ರೋ ನನಗೆ ಗೊತ್ತಾಗ್ತಾ ಇಲ್ಲ. ಇವರ ಈ ಪ್ರಾಮಾಣಿಕತೆಯ ಬದುಕನ್ನು ನಾವೆಲ್ಲರೂ ಕೂಡ ಗೌರವಿಸಬೇಕಾಗಿತ್ತು. ಅವರ ಯೋಚನೆ ಒಂದೇ, ಅದು ಜನಗಣತಿಯಾಗಿರಬಹುದು, ತತ್ವವನ್ನು ಬದುಕಿಸುವ ಹಿನ್ನೆಲೆಯಲ್ಲಿ, ಅನುಷ್ಠಾನಗೊಳಿಸುವ ಹಿನ್ನೆಲೆಯಲ್ಲಿ ತೆಗೆದುಕೊಳ್ಳಬೇಕಾಗಿರುವಂತಹ ಕಾರ್ಯಕ್ರಮಗಳಾಗಿರಬಹುದು.
ಸಮಾಜಕ್ಕೆ ಸರಿಯಾದ ರೀತಿಯ ಮಾರ್ಗದರ್ಶನವನ್ನು ಕೊಡಬೇಕು, ಎಲ್ಲರ ಜೊತೆ ಮುಕ್ತವಾಗಿ ಆಲೋಚನೆಗಳನ್ನು ಮಾಡಬೇಕು. ಇಲ್ಲಿ ಇರುವಂತಹ ಯಾವುದೇ ಕಾಯಕದ ಯಾವುದೇ ವರ್ಗದ ಜನರಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯವಾಗದಂತೆ ನೋಡಿಕೊಳ್ಳಬೇಕು ಅನ್ನುವಂತಹ ಪರಮ ಇಚ್ಛೆಯನ್ನು ಈ ಎಲ್ಲ ಯೋಗಿಗಳು ಹೊಂದಿದ್ದಾರೆ. ಹೀಗಾಗಿ ಇವರು ಹೇಳಿದಂತೆ ಕೇಳುವುದು ಒಂದೇ ನಮಗೆ ಉಳಿದಿರುವ ಮಾರ್ಗ ಅನ್ನುವುದನ್ನು ಎಲ್ಲ ಈ ನಾಡಿನ ಜನರು ಅರ್ಥ ಮಾಡಿಕೊಳ್ಳಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ. ಮುಖ್ಯವಾಗಿ ಜನಗಣತಿಯ ವಿಷಯದಲ್ಲಿ ಅದನ್ನು ಅಪ್ಪ ಅವರು ಬಹಳಷ್ಟು ಜನರು ಹೇಳ್ತಾರೆ, ಅದನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಏನನ್ನ ಬರೆಸಿದ್ರೆ ಈ ಸಮಾಜಕ್ಕೆ ಒಳ್ಳೆಯದಾಗ್ತದ, ಸ್ವತಂತ್ರ ಧರ್ಮದ ಆಲೋಚನೆ, ಸ್ವತಂತ್ರ ಧರ್ಮದ ಮಾನ್ಯತೆ ಸಿಗ್ತೈತಿ ಅನ್ನುವಂಥದ್ದನ್ನ ಒಂದಿಷ್ಟು ಹಠಮಾರಿತನವನ್ನು ಬಿಟ್ಟು ತಾತ್ವಿಕ ಹಿನ್ನೆಲೆಯೊಳಗ, ಕಾನೂನಾತ್ಮಕ ಹಿನ್ನೆಲೆಯೊಳಗ ಎಲ್ಲರೂ ಕೂಡ ಚಿಂತನೆ ಮಾಡಬೇಕು. ಪೂಜ್ಯರ ಎಲ್ಲರ ಕೈಗಳನ್ನು ನಾವು ಬಲಪಡಿಸಬೇಕು ಅನ್ನುವಂತಹ ಹಿನ್ನೆಲೆ. ಆ ಹಿನ್ನೆಲೆಯಲ್ಲಿ ಎಲ್ಲರನ್ನ ನಾನು ಪ್ರಾರ್ಥಿಸಿಕೊಳ್ತೇನೆ. ಈ ಬಸವ ಸಂಸ್ಕೃತಿ ಅಭಿಯಾನ ಇದು ಪ್ರಾಮಾಣಿಕವಾಗಿ ನಮ್ಮೆಲ್ಲರನ್ನ ಬಸವ ಬದುಕಿನಲ್ಲಿ ಕೊಂಡೊಯ್ಯಲು ಅದು ಯತ್ನಿಸ್ತದೆ ಅನ್ನುವ ಮಾತನ್ನು ಹೇಳ್ತಾ ನಿಮಗೆಲ್ಲರಿಗೂ ಕೂಡ ಒಂದು ಮಾತನ್ನು ಹೇಳಲೇ ಬಿಡಬೇಕು. ಬಹಳ ಜನ ಅನವಶ್ಯಕವಾಗಿ ಮಾತನಾಡ್ತಾರೆ, ಹೊಡಿತಾರ ಹೊಡಿತಾರ ಅಂದು. ಇಲ್ಲಿ ನೋಡ್ರಿ, ಇಡೀ ಲಿಂಗಾಯತ ಸಮಾಜದ ಒಳಪಂಗಡದ 12 ಜನ ಜಗದ್ಗುರುಗಳು ಇಲ್ಲಿ ಕುಳಿತುಕೊಂಡಿದ್ದಾರೆ. ಇದು ಒಡೆಯುವುದು ಅಥವಾ ಕೂಡಿಸುವುದು ನೀವೇ ಹೇಳಬೇಕು. ಮಾದಾರ ಚೆನ್ನಯ್ಯ ಸ್ವಾಮಿಗಳು ಅನಿವಾರ್ಯ ಕಾರಣಕ್ಕಾಗಿ ಬಂದಿಲ್ಲ. ಪ್ರಸನ್ನ ವಾಲ್ಮೀಕಿ ಸ್ವಾಮಿಗಳು ಅನಿವಾರ್ಯ ಕಾರಣಕ್ಕಾಗಿ ಬಸವ ಕಲ್ಯಾಣದಲ್ಲಿ ಪೂರ್ವ ನಿರ್ಧಾರಿತ ಒಂದು ತಿಂಗಳ ಹಿಂದೆ ಆಯೋಜಿಸಿದ ಕಾರ್ಯಕ್ರಮ ಆಗಿ ಬಂದಿಲ್ಲ. ಉಳಿದ ಮಡಿವಾಳ ಮಾಚಿದೇವರು ಕೂಡ ಅಷ್ಟೇ, ಕುಂಚಿಟಿಗ ಸಮಾಜದ ಶಾಂತವೀರ ಗುರುಗಳು ಅಷ್ಟೇ, ಇವರೆಲ್ಲರೂ ಕೂಡ ಬಂದಿಲ್ಲಂದ್ರೂ ನಮ್ಮ ಜೊತೆ ಅವರೆಲ್ಲ ಇದ್ದಾರೆ. ನಾವು ಏನು ಮಾಡಿದ್ದೇವೆ ಹಾಗಾದರೆ? ಮಠಾಧೀಶರ ಒಕ್ಕೂಟ ಏನು ಮಾಡಿದೆ? ಯಾವುದನ್ನ ಮಠಾಧೀಶರ ಒಕ್ಕೂಟದ ಮೇಲೆ ನಾವು ಅಪಾದನೆಯನ್ನ ಮಾಡ್ತಿದ್ವಿಯೋ ಈ ಮಠಾಧೀಶರ ಒಕ್ಕೂಟ ಅವರೆಲ್ಲರನ್ನ ತಮ್ಮ ತೆಕ್ಕೆ ತೆಗೆದುಕೊಂಡು ಎಲ್ಲ ಸಮುದಾಯಗಳನ್ನ ಸಮಾನ ಭಾವದಿಂದ ಸಮಾನ ಗೌರವದಿಂದ ನೋಡಿಕೊಳ್ತೇವೆ, ನೋಡಿಕೊಂಡು ಹೋಗ್ತೇವೆ ಅನ್ನುವಂತಹ ತತ್ವಕ್ಕೆ ಬದ್ಧರಾಗಿ ಎಲ್ಲರೂ ಕೂಡ ಇಲ್ಲಿ ಕುಳಿತುಕೊಂಡಿರುವುದು ಇದು ಎಲ್ಲರನ್ನ ಕೂಡಿಸುವ ಬಸವ ಸಂಸ್ಕೃತಿಗೆ ಅನುಗುಣವಾಗಿ ನಡೆದುಕೊಳ್ಳುವಂತಹ ನಡೆ ಅನ್ನುವುದನ್ನು ನೀವೆಲ್ಲರೂ ಗಮನಿಸಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸಿಕೊಳ್ತೇನೆ. ನಾವು ತಪ್ಪು ಮಾಡಿದ್ದೀವಿ. ಲಿಂಗಾಯತದ ಫಲಾನುಭವಿಗಳಾಗಿರುವಂತಹ ನಾವು ತಪ್ಪು ಮಾಡಿದ್ದೀವಿ. ನಾವು ಯಾವ್ಯಾವ ಜಾತಿ ಅನ್ನೋದು ನಿಮಗೂ ಗೊತ್ತದ. ಎಲ್ಲರನ್ನ ದೂರ ಸರಿಸಿದ್ವಿ. ಕುರುಬರು ನಮ್ಮನ್ನು ಬಿಟ್ಟು ಹೋದ್ರು. ಕುರುಬ ಗೊಲ್ಲಾಳೇಶ ನಮ್ಮವ, ಸಜ್ಜನಗುಡ ಶರಣಂ ತಾಯಿ ನಮ್ಮವಳು ಬಿಟ್ಟು ಹೋದ್ರು. ಒಕ್ಕಲಿಗ ಮುದ್ದಣ್ಣ ನಮ್ಮವ, ಇವರೆಲ್ಲರೂ ಬಿಟ್ಟು ಹೋದ್ರು. ಯಾಕ? ನಾವು ಮಾಡಿರುವಂತಹ ತಪ್ಪು. ಹೀಗಾಗಿ ಈ ಪೀಠಗಳು ಹುಟ್ಟಿಕೊಂಡು ಆ ಸಮಾಜದ ಎಲ್ಲರಿಗೂ ಕೂಡ ಬಸವ ಸಂಸ್ಕಾರವನ್ನು ಕೊಟ್ಟರು. ಆ ಸಮಾಜದ ಬೇಕಾದವರು ಮನೆಗೆ ಹೋಗ್ರಿ, ಅವರು ಬಸವಣ್ಣ ಅಲ್ಲಿ ಸಿಗ್ತಾನ, ನಮ್ಮವ್ರ ಮನೆಯಾಗ ಸಿಗುವುದಿಲ್ಲ. ಇನ್ನು ನಮ್ಮಲ್ಲಿ ಇನ್ನೂ ದ್ವಂದ್ವದ. ಅವರಲ್ಲಿ ಬಸವಣ್ಣ ಅವರ ಅಂತಃಕರಣದಲ್ಲಿ, ಸಮುದಾಯದ ಸ್ವಾಮಿಗಳ ಆ ಸಮುದಾಯಗಳಲ್ಲಿ ಬಸವಣ್ಣ ಅವರ ಅಂತಃಕರಣದಲ್ಲಿ ಗಟ್ಟಿಯಾಗಿ ಉಳಿದಾನ ಅನ್ನುವುದನ್ನು ನೀವು ಅವರ ಸಮೀಪಕ್ಕೂ ಹೋದ್ರೆ ಮಾತ್ರ ಗೊತ್ತಾಗ್ತೈತಿ ಅನ್ನುವಂತಹ ಮಾತನ್ನ ಹೇಳ್ತೇನೆ. ಆದರೆ ಒಂದು ನೋವಿತ್ತು ಅವರಿಗೆ. ಸಮಾಜವನ್ನು ಉದ್ಧರಿಸಲಿಕ್ಕಾಗಿ ಜಂಗಮ ದೀಕ್ಷೆಯನ್ನು ತೆಗೆದುಕೊಂಡಂಥವರಿಗೆ ನಾವು ಜಾತಿ ಹಿಡಿದು ಗುರುತಿಸುವಂತಹ ಕೆಲಸವನ್ನು ಮಾಡಿದೀವಿ, ಅಪಾದನೆಗಳನ್ನು ಕೊಟ್ಕೊಂತ ಹೋದ್ವಿ, ಜಾತಿಗೊಂದು ಗುರುಗಳು ಅಂತ ಹೇಳ್ಕೊಂತ ಹೋದ್ವಿ. ಆದರೆ ಅವರು ಜಂಗಮರು ಅನ್ನೋದನ್ನ ನಾವು ಮರೆತು ಬಿಟ್ವಿ. ಆ ನೋವು ಅವರೆಲ್ಲರಿಗೂ ಕೂಡ ಇದ್ದದ್ದನ್ನ ನಾನು ಗಮನಿಸಿದ್ದೇನೆ. ಹೀಗಾಗಿ ನಾವೆಲ್ಲ ಪಶ್ಚಾತ್ತಾಪದಿಂದ ನಾವು ಬೆಂದಿದ್ದೇವೆ, ನಾವು ನೊಂದಿದ್ದೇವೆ, ನಮ್ಮಂಥವ್ರು ಬಸವ ಭಕ್ತರು. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಆಲೋಚನೆ ಇದೆ. ನಿಮ್ಮೆಲ್ಲರ ಸಮಕ್ಷಮದಲ್ಲಿ ನೆರೆದಿರುವಂತಹ ಯಾವತ್ತೂ ಸಮಸ್ತ ಈ ಜಂಗಮ ತಿಂಥಿಣಿಯ ಸಮ್ಮುಖದಲ್ಲಿ ನಾವೊಂದು ಪ್ರತಿಜ್ಞೆಯನ್ನು ಗೈತೇವೆ. ಯಾವ ಗೌರವವನ್ನು ಈ ಪ್ರಭು ಪರಂಪರೆಯ ಎಲ್ಲ ಗುರುಗಳಿಗೆ ನಾವು ಕೊಡ್ತಾ ಬಂದಿದ್ದೀವೋ ಅಂತಹ ಎಲ್ಲ ಗೌರವವನ್ನು, ಸಮಾನ ಗೌರವವನ್ನು ಇನ್ನು ಮುಂದೆ ಈ ಸಮಾಜದ ಎಲ್ಲ ಗುರುಗಳಿಗೆ ನಾವು ಪ್ರಾಮಾಣಿಕವಾಗಿ ಕೊಡ್ತೇವೆ ಅನ್ನುವಂಥದ್ದನ್ನು ಬಸವನ ಸಾಕ್ಷಿಯಾಗಿ ನಾವು ಹೇಳ್ತೇವೆ. ಆ ಹಿನ್ನೆಲೆಯಲ್ಲಿ ಆ ಸಮಾಜಕ್ಕೆ ಅವರಿಗೆ ಬಸವ ಸಂಸ್ಕಾರವನ್ನು ಕೊಟ್ಟು ಅವರನ್ನು ಘನತೆಯಿಂದ ಬದುಕುವಂತೆ ಮಾಡಿ ಮುಖ್ಯ ವಾಹಿನಿಗೆ ತೆಗೆದುಕೊಂಡು ಬರುವಲ್ಲಿ ಈ ಎಲ್ಲ ಗುರುಗಳ ಜೊತೆ ಅವರು ಕೈ ಜೋಡಿಸಬೇಕು. ಆ ದೃಷ್ಟಿಯಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಒಂದು ರೀತಿಯ ಕನ್ಫೆಷನ್ ಮಾಡಿಕೊಳ್ಳುವ ರೀತಿಯಲ್ಲಿ ನಾನು ಮಾತನಾಡಲಿಕ್ಕೆ ಇಲ್ಲಿ ಬಂದಿದ್ದೇನೆ ಬಂಧುಗಳೇ. ಈ ಎಲ್ಲ ಗುರುಗಳು, ನಮ್ಮ ಎಲ್ಲ ಗುರುಗಳನ್ನ ಯಾವ ರೀತಿಯಲ್ಲಿ ಗೌರವಿಸಿದೀವೋ ಇನ್ನು ಮುಂದೆ ಅದೇ ರೀತಿಯಲ್ಲಿ ನಾವು ಗೌರವಿಸ್ತೇವೆ, ಅವರ ಜೊತೆ ಇರ್ತೇವೆ ಮತ್ತು ಆ ಸಮಾಜದ ಒಳಿತಿಗಾಗಿ ಎಲ್ಲ ಪೂಜ್ಯರು ತೆಗೆದುಕೊಳ್ಳುವಂತಹ ಎಲ್ಲ ನಿರ್ಣಯಗಳಿಗೆ ನಾವೆಲ್ಲ ಕೂಡ ಬದ್ಧರಾಗ್ತೇವೆ. ಕೂಡಲ ಸಂಗನ ಶರಣರು ನೊಂದು ಸೈರಿಸಬೇಕು ಅಂತ ಹೇಳ್ತಾರೆ. ಅಂತಹ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾದಲ್ಲಿ ನಾವು ಒಂದಿಷ್ಟು ತ್ಯಾಗಕ್ಕೆ ನಾವು ಅಣಿಯಾಗಬೇಕಾಗ್ತದೆ. ಅಂತಹ ಎಲ್ಲ ತ್ಯಾಗಗಳಿಗೆ ನಾವು ಬದ್ಧರಾಗಿರ್ತೇವೆ. ಅಂತಹ ಎಲ್ಲ ತ್ಯಾಗಗಳಿಗೆ ನಮ್ಮನ್ನ ರೂಢಿಸಿಕೊಂಡು, ನಮ್ಮನ್ನ ಒಳಗು ಮಾಡಿಕೊಂಡು ಈ ಸಮುದಾಯದವರು ನಮ್ಮ ಗುರುಗಳೇ ಅನ್ನುವಂತಹ ಭಾವದಿಂದ ಆ ಭಾವವನ್ನು ನಾವು ಬದುಕ್ತೇವೆ. ಅದನ್ನು ದಯವಿಟ್ಟು ನಮ್ಮನ್ನ ಅವರೆಲ್ಲರೂ ಕೂಡ ನಂಬಬೇಕು ಅಂತ ಹೇಳಿ ಎಲ್ಲರ ಪರವಾಗಿ ನಾನು ಕೈ ಮುಗಿದು ಅವರಲ್ಲಿ ಪ್ರಾರ್ಥಿಸಿಕೊಳ್ತೇನೆ. ಆ ಹಿನ್ನೆಲೆಯಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭೆಯ ಬಾಗಲಕೋಟೆ ಜಿಲ್ಲೆಯ ಎಲ್ಲ ನಮ್ಮ ತಾಲೂಕಾ ಘಟಕದವರು, ನಮ್ಮ ಸಿಂಧೂರ ಶರಣರಾಗಿರಬಹುದು, ನಮ್ಮ ಕರಿಶಂಕರಿಯವರಾಗಿರಬಹುದು, ನಮ್ಮ ಅತ್ಯಂತ ಅಪ್ರತಿಮ ನಿಷ್ಠುರ ನಿಜ ಜಂಗಮ ಅನ್ನುವ ರೀತಿಯಲ್ಲಿ ಬದುಕುತ್ತಿರುವಂತಹ ರವಿ ಯಡಹಳ್ಳಿ ಆಗಿರಬಹುದು. ಇವರೆಲ್ಲರೂ ಸೇರಿಕೊಂಡು ನಿಮ್ಮ ಸಮಕ್ಷಮದಲ್ಲಿ ಒಂದು 5 ನಿಮಿಷದಲ್ಲಿ ಅವರಿಗೆ ನಾವು ಗೌರವವನ್ನು ಸಲ್ಲಿಸ್ತೇವೆ ಎಲ್ಲರ ಸಮ್ಮುಖದಲ್ಲಿ. ಆದ್ದರಿಂದ ತಾಲೂಕಾ ಘಟಕದ ಅಧ್ಯಕ್ಷರೆಲ್ಲರೂ ಕೂಡ ಮೇಲೆ ಬಂದು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ನಮ್ಮ ಗೌರವವನ್ನು ಇಲ್ಲಿ ಸೇರಿರುವಂತಹ ಎಲ್ಲ ಪೂಜ್ಯರ ಪರವಾಗಿ, ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸಮಸ್ತ ಬಸವಾಭಿಮಾನಿಗಳ ಪರವಾಗಿ ಅವರು ಗೌರವವನ್ನು ಸ್ವೀಕರಿಸಬೇಕು. ದಯವಿಟ್ಟು ಯಾವತ್ತೂ ತಾಲೂಕಾ ಘಟಕದ ಅಧ್ಯಕ್ಷರು ಎಲ್ಲರೂ ದಯವಿಟ್ಟು ನಾನು ಒಂದೆರಡು ನಿಮಿಷ ಮಾತನಾಡುವುದರೊಳಗಾಗಿ ಎಲ್ಲರೂ ಕೂಡ ಅವರಿಗೆ ಗೌರವಿಸಿ ಇನ್ನು ಮೇಲೆ ನಿಮ್ಮ ಜೊತೆ ಪ್ರೀತಿ, ವಿಶ್ವಾಸ, ಗೌರವಗಳಿಂದ ನಡೆದುಕೊಳ್ತೇವೆ ಅಂತ ಹೇಳಿ ಅವರಿಗೆ ಸಾಷ್ಟಾಂಗ ಹಾಕಬೇಕಂತ ಹೇಳಿ ನಾನು ಅವರಲ್ಲಿ ಪ್ರಾರ್ಥಿಸಿಕೊಳ್ತೇನೆ. ದಯವಿಟ್ಟು ಒಂದು 5 ನಿಮಿಷಗಳಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು. ಇನ್ನೊಂದು, ನಮ್ಮ ಈ ಬಸವ ತತ್ವದ ನಿಲುವಿಗೆ ಗಟ್ಟಿಯಾಗಿ ನಿಂತಂಥವರು ಪರಮ ಪೂಜ್ಯ SR Patil ಸಾಹೇಬರು. ನೆನಿಬೇಕು ಅವ್ರನ್ನ, ನಾವು ನೆನಿಬೇಕು. ಇಂತಹ ಕಾರ್ಯಕ್ರಮಕ್ಕೆ ನಾವು ಗೊಂದಲದಲ್ಲಿದ್ದಾಗ, ಅತ್ಯಂತ ನೋವಿನಲ್ಲಿದ್ದಾಗ ನಮಗೆ ಧೈರ್ಯ ತುಂಬಿದಂಥವ್ರು. ಬಸವಣ್ಣನ ಕೆಲಸಕ್ಕೆ ನೀವು ಏನು ಹೇಳ್ತೀರೋ ಅದನ್ನೆಲ್ಲ ಮಾಡ್ತೀನಿ ಅಂತ ಹೇಳಿದಂಥವ್ರು, ಮಾರ್ಗದರ್ಶನ ಮಾಡಿದಂಥವ್ರು. ಮಧ್ಯಾಹ್ನ ಎಲ್ಲರೂ ಪ್ರಸಾದ ತಗೊಂಡಿರಿ, ನಾವು ಹುಗ್ಗಿ ಅನ್ನ ಸಾರು ಇಟ್ಟ ಹೇಳಿದ್ವಿ. ಜಗಳಾಡಿ ಬಡದಾಡಿ ನಿಮ್ಗೇನಾಗ್ಯದ, ಬಸವಣ್ಣನ ಕೆಲಸಕ್ಕೆ ಬಂದವರು ಬಸವಣ್ಣನ ಮಹಾಮನೆಯೊಳಗೆ ಮೃಷ್ಟಾನ್ನ ಭೋಜನ ಮಾಡಿ ಹೋಗ್ತಿದ್ರು. ನೀವು ಎಲ್ಲರಿಗೂ ಕೂಡ ಬಾಗಲಕೋಟೆ ಬಂದಾಗ ಅದೇ ರೀತಿಯೊಳಗೆ ಪ್ರಸಾದ ಮಾಡಬೇಕಂತ ತಿಳ್ಕೊಂಡು ಅವರು ಸ್ವತಃ ಕುಕ್ಕಿಗೆ ಹೇಳಿ, ಅವ್ರು ಯಾರು ಮಾತು ಕೇಳಬೇಡ, ನೀ ಈ ರೀತಿ ಮಾಡಂತ ಹೇಳಿ ನಮ್ಮ ಅನಗವಾಡಿ ಬಸವರಾಜವರಿಗೆ ಹೇಳಿ ಅವರೆಲ್ಲ ಪ್ರಸಾದ ಸೇವೆಯನ್ನು ಮಾಡಿದರು. ಇದರೊಳಗೆ ಬಹಳಷ್ಟು ನಮ್ಮನ್ನು ಹುರಿದುಂಬಿಸಿದಂಥವರು ಮತ್ತು ನನಗೆ ಅತ್ಯಂತ ಖುಷಿಯಾಗಿರುವಂಥದ್ದು ಆ ದಾಸೋಹಂ ಭಾವ ಅದಲ್ಲ, ನಮ್ಮ ಹೆಸರುಗಳನ್ನು ಹೇಳಬೇಡ್ರಿ, ಎಲ್ಲಿ ಮುಂದೆ ತರಬೇಡ್ರಿ. ಅದಕ್ಕೆ ನಾವು ಮುಂಜಾನೆ ಅವ್ರು ಇದ್ರು ಹೇಳಿಲ್ಲ, ಈಗ ಇನ್ನೂ ಅವರು ಇಲ್ಲ, ಹಿಂಗಾಗಿ ವೇದಿಕೆಯೊಳಗೆ ಇಲ್ಲ, ಹಿಂಗಾಗಿ ಬಹುಶಃ ಅವ್ರೇನು ನಮ್ಗೆ ತಿಳ್ಕೊಳ್ಳಿಲ್ಲ ಅನ್ನೋ ಕಾರಣಕ್ಕೆ ಸಭೆಗೆ ಹೇಳುವಂಥದ್ದು ನಮ್ಮ ಜವಾಬ್ದಾರಿ ಅನ್ನುವಂಥ ಹಿನ್ನೆಲೆಯೊಳಗೆ ಹೇಳ್ತೀನಿ. ಅವರನ್ನು ನಾವು ನಾನು ನೆನಿತೇನೆ. ಈಗ ಎಲ್ಲರಿಗೂ ಕೂಡ ನಮ್ಮ ಬೀಳಗಿ ಘಟಕದ ಅಧ್ಯಕ್ಷರು ಪೂಜ್ಯ ಎಲ್ಲ ಗುರುಗಳ ಹೆಸರುಗಳನ್ನು ನಮ್ಮ ಇಮ್ಮಡಿ ಸಿದ್ದರಾಮ ಗುರುಗಳು ಹೇಳ್ತಾರೆ. ಪೂಜ್ಯ ಜಗದ್ಗುರು ಪುರುಷೋತ್ತಮಾನಂದ ಮಹಾಸ್ವಾಮಿಗಳು, ಭಗೀರಥ ಉಪ್ಪಾರ ಗುರುಪೀಠ, ಹೊಸದುರ್ಗ. ದಯವಿಟ್ಟು ಚಪ್ಪಾಳೆಯನ್ನು ತಟ್ಟಿ. ಇದು ನಿಮ್ಮೆಲ್ಲರ ಪರವಾಗಿ ನಾವು ಅವರಿಗೆ ಕೊಡುತ್ತಿರುವಂತಹ ಗೌರವ. ಹಾಗೆಯೇ ಪರಮ ಪೂಜ್ಯ ಜಗದ್ಗುರು ಬಸವಕುಮಾರ ಮಹಾಸ್ವಾಮಿಗಳವರು, ಚಿತ್ರದುರ್ಗದ ಮಹಾಮಠದ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ವನಶ್ರೀ ಗಾಣಿಗ ಸಂಸ್ಥಾನ ಪೀಠದ ಪರಮ ಗುರುಗಳು, ಅವರಿಗೆ ಎಲ್ಲರ ಪರವಾಗಿ ಭಕ್ತಿಪೂರ್ವಕ ಗೌರವ ಶರಣು ಶರಣಾರ್ಥಿಗಳು. ಪೂಜ್ಯ ಜಗದ್ಗುರು ಅನ್ನದಾನಿ ಭಾರತಿ ಅಪ್ಪಣ್ಣ ಮಹಾಸ್ವಾಮಿಗಳು ಹಡಪದ್ ಗುರುಪೀಠ ತಂಗಡಗಿ ಅವರಿಗೂ ಕೂಡ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಜಗದ್ಗುರು ಕುಂಬಾರ ಗುಂಡಯ್ಯ ಸ್ವಾಮಿಗಳವರು ಆರಂಭದಿಂದಲೂ ಕೂಡ ನಮ್ಮ ಕಾರ್ಯಕ್ರಮಗಳ ಕುರಿತಾಗಿ ಆಸಕ್ತಿಯನ್ನು ವಹಿಸಿ ಮೇಲಿಂದ ಮೇಲೆ ಅವರು ನಮಗೆ ಹೇಳ್ತಿದ್ರು, ಮಾರ್ಗದರ್ಶನ ಮಾಡ್ತಿದ್ರು. ಆ ಗುರುಗಳಿಗೂ ಕೂಡ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಪರಮ ಪೂಜ್ಯ ಜಗದ್ಗುರು ಕೃಷ್ಣ ಯಾದವ ಮಹಾಸ್ವಾಮಿಗಳವರು ಯಾದವ ಸಂಸ್ಥಾನ ಗೊಲ್ಲರ ಗುರುಪೀಠ ಚಿತ್ರದುರ್ಗ, ಇವುಗಳೆಲ್ಲವನ್ನೂ ನೀವು ಗಮನಿಸಬೇಕು. ಪೂಜ್ಯರಲ್ಲಿ ಭಕ್ತಿಯ ಗೌರವವನ್ನು ಸಲ್ಲಿಸ್ತೇವೆ. ಹಾಗೆಯೇ ಪರಮ ಪೂಜ್ಯ ಬಸವ ನಾಗಿದೇವ ಸ್ವಾಮಿಗಳು ಚಲವಾದಿ ಪೀಠ ಯಾವಾಗಲೂ ಕೂಡ ಅತ್ಯಂತ ಕಷ್ಟದಲ್ಲಿದ್ದಾರೆ ಅವರು. ಆದರೆ ತತ್ವದ ವಿಷಯಕ್ಕೆ ಬಂದಾಗ ಯಾವುದೇ ಬಗೆಯ ರಾಜಿಯನ್ನು ಮಾಡಿಕೊಳ್ಳೋದಿಲ್ಲ. ನಾಡಿನ ತುಂಬಿಯಲ್ಲ ತಾವೇ ಸ್ವತಃ ಅಡ್ಡಾಡಿ ಆ ಜನರನ್ನ ಬಸವ ತತ್ವದಲ್ಲಿ ಅಳವಡಿಸುವಂತಹ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಇನ್ನು ಹೆಳವು ಪೀಠ, ಈ ವಿಶೇಷತೆಯ ಬಗ್ಗೆ ನಿಮಗೆ ಹೇಳಬೇಕು. ಪೂಜ್ಯ ಬಸವ ಬಸವ ಭೃಂಗೇಶ್ವರ ಸ್ವಾಮಿಗಳು ಹೆಳವು ಪೀಠ ಬಹಳ ಸಣ್ಣ ಸಮಾಜ, ಇಂಥವ್ರು ಎಲ್ಲರನ್ನೂ ಕೂಡ ನಮ್ಮಲ್ಲಿ ಗುರುತಿಸಿ ಆ ಹೆಳವು ಪೀಠಕ್ಕೂ ಕೂಡ ಅವರನ್ನ ಗುರುಗಳನ್ನಾಗಿ ಮಾಡಿದರು. ಹೀಗೆ ಜಂಗಮ ದೀಕ್ಷೆಯನ್ನು ಪಡೆದುಕೊಂಡು ಹೆಳವು ಪೀಠಕ್ಕೆ ಆದಂಥವ್ರು ನಿಮಗೆ ನೆನಪಿರಲಿ, ಪೂರ್ವಾಶ್ರಮದಲ್ಲಿ ಅವರು ಹೆಳವರಲ್ಲ, ಅವರು ಏನು ಎಂಬುದನ್ನು ನೀವು ಆ ನಂತರ ಕೇಳಿ ತಿಳಿದುಕೊಳ್ಳಬಹುದು. ಹಾಗೆ ಜಾತಿಯನ್ನು ಹೇಳುವುದನ್ನು ಅವರು ಒಪ್ಪುವುದಿಲ್ಲ ಕಾರಣ ನಾನು ಹೇಳೋದಿಲ್ಲ. ಹಾಗೆಯೇ ಕೇತೇಶ್ವರ ಶ್ರೀಗಳು ಪೂಜ್ಯ ಜಗದ್ಗುರು ಇಮ್ಮಡಿ ಬಸವಪ್ರಭು ಕೇತೇಶ್ವರ ಸ್ವಾಮಿಗಳು, ಹಿಂದಿನ ಗುರುಗಳೂ ಕೂಡ ಎಷ್ಟು ದುಡಿದ್ರು ಅಂದ್ರೆ ದುಡಿದು ದುಡಿದು ನಮ್ಮ ಹಿಂದಿನ ಅಪ್ಪಣ್ಣ ಸ್ವಾಮಿಗಳಿಂದ ದುಡಿದು ದುಡಿದು ದಣದು ಅವರು ಆದಷ್ಟು ದುಡಿದು ಅವರು ಲಿಂಗೈಕ್ಯರಾದರು. ಅಂತಹ ಪೀಠಕ್ಕೆ ಸಮರ್ಥರಾಗಿರುವಂತಹ ಜಗದ್ಗುರು ಇಮ್ಮಡಿ ಬಸವಪ್ರಭು ಕೇತೇಶ್ವರ ಸ್ವಾಮಿಗಳು. ಇನ್ನು ನಾಡಿನ ತುಂಬೆಲ್ಲ ಸಮಾಜವನ್ನು ಸಂಘಟಿಸುತ್ತಾ ಸಾಗಿರುವಂತಹ ಪರಮ ಪೂಜ್ಯ ಜಯಮೃತ್ಯುಂಜಯ ಸ್ವಾಮಿಗಳು ಲಿಂಗಾಯತ ಪಂಚಮಸಾಲಿ ಪೀಠ. ಇವರಿಗೆ ಲಿಂಗಾಯತ ಪಂಚಮಸಾಲಿ ಪೀಠ ಅಂತ ಅವ್ರಂತಾರ, ಆದ್ರೆ ನಾವು ಮೊದಲಿಂದ ಅವ್ರಿಗೆ ಹಂಗಂದೇ ಇಲ್ಲ. ಮೂಲ ಕೃಷಿ ಪೀಠ ಅಂತ ಕರೆದೀವಿ. ಮೂಲ ಕೃಷಿ ಕಾಯಕ ಪೀಠದವರು. ಎಲ್ಲ ಕಾಯಕಗಳು ಕೂಡ ಕೃಷಿಯ ಸುತ್ತಲೇ ತಿರುಗುತ್ತಿರುವುದರಿಂದ ಇವರು ಮಾತೃ ಸಂಸ್ಥೆಯಾಗಿ ಎಲ್ಲರನ್ನ ಬಸವ ತತ್ವದೊಳಗೆ ಹಿಡಿದಿಟ್ಟುಕೊಂಡು ಇವರು ಎಲ್ಲರನ್ನ ಮುನ್ನಡೆಸಲಿ ಅನ್ನುವಂತಹ ನಮ್ಮ ಅಪೇಕ್ಷೆ ಆಗ್ಯದ. ನಮ್ಮ ಅಪೇಕ್ಷೆಗೆ ತಕ್ಕಂತೆ ಪೂಜ್ಯರು ನಡೆಯಲಿ ಅನ್ನುವಂತಹದ್ದು ನಮ್ಮ ಅಭೀಪ್ಸೆ. ಇನ್ನು ಅತ್ಯಂತ ಪ್ರಭಾವವನ್ನು, ಸಣ್ಣ ವಯಸ್ಸಿನಲ್ಲಿ ಪ್ರಭಾವವನ್ನು ಹೊಂದಿರುವಂಥವರು ಈ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತಹ ಸ್ವಾಮಿಗಳಲ್ಲಿ ಪೂಜ್ಯ ನಿಡಸೋಸಿ ಅಪ್ಪುಗಳು, ಗುರುಮಹಾಂತ ಅಪ್ಪುಗಳ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿದಂಥವರು, ಎಲ್ಲ ಬಗೆಯ ಸಹಕಾರವನ್ನು ನೀಡಿದಂಥವರು ಪರಮ ಪೂಜ್ಯ ಇಮ್ಮಡಿ ಸಿದ್ದರಾಮೇಶ್ವರ ಶಿವಯೋಗಿಗಳವರು. ಇವರು ಮಠ ಕಟ್ಟಿದ್ದನ್ನ ನೋಡಬೇಕು. ಈ ಸಣ್ಣ ವಯಸ್ಸಿನಲ್ಲಿ ಎಷ್ಟೊಂದು ಪ್ರಭಾವವನ್ನು ಅವರು ಬೆಳೆದಿದ್ದಾರೆ. ಉಳಿದ ಸಮಾಜದವರು ನಾವು ಯಾರಾದರೂ ಕೂಡ ಇವರಿಗೆ ಸಹಾಯ ಮಾಡಿದ್ದೇವೇನೋ ಅನ್ನೋದನ್ನು ಕೂಡ ನಾವು ಲಕ್ಷ್ಯದಲ್ಲಿ ಇಟ್ಟುಕೊಳ್ಳಬೇಕು. ಇನ್ನು ಮುಂದೆ ಇವರೆಲ್ಲರೂ ಕೂಡ ನಮ್ಮ ಗುರುಗಳೇ ಅನ್ನುವ ಭಾವವನ್ನು ನಾವು ಹೊಂದಿ ಇನ್ನು ಮೇಲೆ ನಡೆದುಕೊಳ್ಳಬೇಕು. ನಮ್ಮ ನಡೆಯನ್ನು ನಾವು ತಿದ್ದಿಕೊಳ್ಳಬೇಕು ಅಂತ ಹೇಳಿ ನಾನು ಹೇಳ್ತೇನೆ. ಹಾಗೆಯೇ ನಮ್ಮ ಜೊತೆ ದುಡಿದು ನಮ್ಮನ್ನೆಲ್ಲ ಹುರಿದುಂಬಿಸಿ ಇಷ್ಟೊಂದು ಸಂತೋಷದಲ್ಲಿ ಸಂಭ್ರಮದಲ್ಲಿ ಇರುವಂತೆ ಮಾಡಿದವರು ಗುಳೇದಗುಡ್ಡದ ಗುರುಸಿದ್ದೇಶ್ವರ ಸ್ವಾಮಿಗಳು. ಆ ಪೂಜ್ಯರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಎಲ್ಲ ಸಮುದಾಯಗಳಿಗೆ ಸನ್ಮಾನವನ್ನು ನಾವು ಮಾಡಿದ್ದೇವೆ. ಎಲ್ಲರಲ್ಲಿ ಪ್ರಾರ್ಥನೆ, ದಯವಿಟ್ಟು ಪ್ರತ್ಯೇಕ ಪ್ರತ್ಯೇಕ ಜನಗಣತಿಯಲ್ಲಿ ನೀವು ಬರೆಸುವಾಗ ದಯವಿಟ್ಟು ಜಾಗತಿಕ ಲಿಂಗಾಯತ ಮಹಾಸಭೆಯನ್ನು ಪರಿಗಣನೆಗೆ ತೆಗೆದುಕೊಳ್ಳ್ರಿ. ಸರಿಯಾದ ರೀತಿಯೊಳಗೆ ಚಿಂತನೆಯನ್ನು ಮಾಡಿರಿ. ಮಠಾಧೀಶರ ಒಕ್ಕೂಟದ ಸಲಹೆಯನ್ನು ತೆಗೆದುಕೊಂಡು ಸಮಾಜದವರಿಗೆ ಮಾರ್ಗದರ್ಶನ ಮಾಡಿರಿ. ಹೀಗಾಗಿ ನಾನು ರೆಡ್ಡಿ ಸಮಾಜದವರನ್ನು ಮೊಟ್ಟ ಮೊದಲಿಗೆ ನಾನು ಅಭಿನಂದಿಸ್ತೇನೆ. ಮೊನ್ನೆ ರೆಡ್ಡಿ ಸಮಾಜದ ಎಲ್ಲ ಭಕ್ತರು ಸೇರಿಕೊಂಡು ನಾವು ಜನಗಣತಿಯಲ್ಲಿ ಲಿಂಗಾಯತ ಅಂತ ಬರೆಸ್ತೇವೆ, ಹಾಗೆ ಬರೆಸಿದರೆ ಮಾತ್ರ ನಮಗೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಗುತ್ತದೆ ಅಂತ ನಿರ್ಣಯ ತೆಗೆದುಕೊಂಡಿದ್ದನ್ನು ಆ ಹಿನ್ನೆಲೆಯಲ್ಲಿ ರೆಡ್ಡಿ ಸಮಾಜವನ್ನು ನಾನು ಅಭಿನಂದಿಸ್ತೇನೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಗುರುಗಳೂ ಕೂಡ ಇದೇ ರೀತಿಯ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು ಅನ್ನುವಂಥದ್ದನ್ನು ನಾನು ಈ ಸಭೆಯಲ್ಲಿ ಪ್ರಾರ್ಥಿಸಿಕೊಳ್ತಾ, ಸಹಕಾರ ನೀಡಿದಂಥ ತಮ್ಮೆಲ್ಲರಿಗೂ ಕೂಡ, ಯಾರ ಹೆಸರು ಹೇಳೋದು ಯಾರ ಹೆಸರು ಬಿಡೋದು, ಬಹಳ ಕಷ್ಟದೊಳಗಿದ್ವಿ ಇಲ್ಲಿ ಸಂಘಟನೆಯನ್ನು ಮಾಡುವಾಗ, ನಮಗೆ ಮಾರ್ಗದರ್ಶನ ಮಾಡಿರುವಂತಹ ಗುರುಗಳು, ಸಹಕಾರ ಕೊಟ್ಟಿರುವಂತಹ ನಿಮ್ಮಂಥವರು, ನೀವೇ ನಮಗೆ ನಿಜವಾದಂತಹ ಬಸವ ತತ್ವಕ್ಕೆ ತಂದೆ ತಾಯಿಗಳು ಅನ್ನುವುದನ್ನು ನಾವು ಲಕ್ಷ್ಯದಲ್ಲಿಟ್ಟುಕೊಂಡು ಮುನ್ನಡೆತೇವೆ. ಸರಿಯಾದ ರೀತಿಯೊಳಗೆ ನಮಗೆ ಮಾರ್ಗದರ್ಶನ ಮಾಡಿರಿ ಅಂತ ಹೇಳ್ತಾ ಶರಣು ಶರಣಾರ್ಥಿ.
ಪ್ರೀತಿಪೂರ್ವಕವಾಗಿ ಎಲ್ಲರನ್ನು ಪ್ರಾಸ್ತಾವಿಕವಾಗಿ ಮಾತನಾಡಿ.